Hello, welcome to Pooja's lifestyle Kannada vlog. ಏನು ಮಾಡ್ತಿದ್ದೀರಾ? ಎಸ್, ಇವತ್ತು ನಾವು ಶ್ರೀರಂಗಪಟ್ಟಣಕ್ಕೆ ಹೋಗ್ತಿದ್ದೀವಿ. ಏನಕ್ಕೆ ಶ್ರೀರಂಗಪಟ್ಟಣಕ್ಕೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಂಗೆ ಇವಾಗ ಸಂಗಮ ನಡೀತಾ ಇದೆ ಎಲ್ಲ ಕಡೆ. ನಮ್ಮ ನರಸೀಪುರದಲ್ಲೂ ನಡೀತು, ಆದರೆ ನಾವು ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಸಂಗಮ ಜೊತೆಗೆ ನಮ್ಮ ಆಚಾರ್ಯರು ಎಲ್ಲರೂ ಸೇರಿಕೊಂಡು ಮಾಡಿಸುವಂಥ ಮಾಘ ಮಾಸದ ಪೂಜೆ ಇದೆ. ಸೊ ಅದಕ್ಕೋಸ್ಕರ ಎಲ್ಲರೂ ಹೋಗಲೇಬೇಕು. ಅದಕ್ಕೆ ಅಲ್ಲಿ ಹೋಗಿ ಸ್ನಾನ ಮಾಡಿ ಆಮೇಲಿಂದ ಪೂಜೆನ ಅಟೆಂಡ್ ಮಾಡಿ ಮನೆಗೆ ಬರೋಣ ಅಂತ ಅಂದ್ಕೊಂಡ್ವಿ. ನಾವು ಶ್ರೀರಂಗಪಟ್ಟಣಕ್ಕೆ ಹೋಗಬೇಕು ಅಂದರೆ ಸಿ ಬಿ ಎಸ್ ಇಂದನೇ ಸ್ನಾನದ ಘಟ್ಟಕ್ಕೆ ಸ್ಟಾಪ್ಗೆ ಇಳ್ಕೋಬೇಕು.
ಕಂಡಕ್ಟ್ರು ಬಂದ್ಬಿಟ್ಟು ನಿಂಗೆ ಎಷ್ಟು ವರ್ಷ ಅಂದರೆ ಏನಂತೀಯ? ಎಷ್ಟನೇ ಕ್ಲಾಸ್ ಅಂದರೆ ಏನು ಅಂತೀಯ ಹೇಳು. ಹಾಂ, ಹ್ಞೂ, ಹಂಗೆ ಅನ್ಬೇಕು. ಒಂದನೇ ಕ್ಲಾಸ್ ಅಂದರೆ ಬೀಳ್ತವೆ ಮಗನೇ, ಸರಿನಾ? ಏನೋ ಇವಾಗ ಕೇಳು, ಈಗ ಎಷ್ಟನೇ ಕ್ಲಾಸಪ್ಪ ನೀನು ಅಂದರೆ ಜೋರಾಗಿ ಹೇಳು. ಮಮ್ಮಿ ಊಟ ಮಾಡಿಸಿಲ್ವಾ? U K G. ಹ್ಞೂ, ಹಂಗೆ ಅನ್ಬೇಕು, ಸರಿನಾ? ಸುಳ್ಳು ಹೇಳ್ಬೇಕು ಕಣೋ, ಇಲ್ಲ ಟಿಕೆಟ್ ತಗೋ ಅಂತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆಯಿತಾ? ಹ್ಞೂ, ಆಯಿತು. ಇರು ಇರು,
ನಿಮ್ಮಮ್ಮ ಪೂಜೆ.
ಬಂದೆ ಬಂದೆ ಇರಿ.
ಇರಿ ಇರಿ, ವಾಂಡೆ ತೊಡಾದೆ ಇರಿ, ಒಂದ್ ನಿಮಿಷ ಇರಿ. ಪೂಜಾ ಊಟ ಬಡಿಸ್ತಾ ಇದ್ ಮಾಡ್ತಾರೆ ಬೇಗ ಬೇಗ.
ಇವತ್ತು ನನಗೆ ವಿಡಿಯೋ ಮಾಡಿಕೊಡ್ತಿರೋದು ಬಂದ್ಬಿಟ್ಟು ನಮ್ಮ ಅಕ್ಕ. ಅಕ್ಕ ಅಂದರೆ ಹಿಂಗೆ ಫ್ಯಾಮಿಲಿ ಫ್ರೆಂಡ್ಸು, ಆದರೆ ಸಿಕ್ಕಾಪಟ್ಟೆ ಕ್ಲೋಸು. ಸ್ವಂತ ಅಕ್ಕ ಇದ್ದಿದ್ರು ಇಷ್ಟು ಕ್ಲೋಸ್ ಆಗ್ತಿದ್ವೋ ಏನೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಕ್ಲೋಸು. ಇವತ್ತು ಅವರು ನನಗೆ ವಿಡಿಯೋ ಮಾಡಿಕೊಡ್ತಿರೋದ್ರಿಂದ ಅವ್ರು ಮಧ್ಯ ಮಧ್ಯದಲ್ಲಿ ತಮಿಳಲ್ಲಿ ಮಾತಾಡಿದ್ದಾರೆ, ಯಾರೇನು ಅನ್ಕೊಂಬೇಡಿ, ಓಕೆನಾ? ನೀರು ಮತ್ತು ಅಕ್ಕಪಕ್ಕ ಜಾಗ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಆದ್ರೂ ಏನೂ ಮಾಡೋದಕ್ಕಾಗಲ್ಲ, ಸಂಗಮದ ನೀರು ಅಂತ ಹೇಳ್ಬಿಟ್ಟು ಸ್ನಾನ ಮಾಡಲೇಬೇಕಾಗಿತ್ತು. ಅದಕ್ಕೋಸ್ಕರ ಮುಂದೆನೇ ಸ್ವಲ್ಪ ಗಲೀಜೆಲ್ಲ ಇದೆ, ಅಲ್ಲೆಲ್ಲ ಸ್ನಾನ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹಿಂದೆ ಹೋದ್ವಿ. ಸ್ವಲ್ಪ ನೀಟಾಗಿ ಸ್ನಾನ ಮಾಡೋಣ ಅಂತಂದರೆ, ಸ್ನಾನ ಅಂದರೆ ಏನು ಮೈತಿಕ್ಕಿ ಆ ಥರ ಎಲ್ಲ ಇಲ್ಲ, ನೀರಲ್ಲಿ ಮುಳುಗಿ ಸ್ನಾನ ಮಾಡ್ಕೊಂಬರ್ಬೇಕು. ಅದಕ್ಕೋಸ್ಕರ ಅಲ್ಲೋಗಿ ತಲೆ ಮೇಲೆ ನೀರು ಹಾಕ್ಕೊಂಡ್ರು ನಡೆಯುತ್ತೆ. ಬಟ್ ಹೋಗೋದು ಹೋಗಿದ್ದೀವಿ ಅಲ್ವಾ, ನೀಟಾಗಿ ನೀರಲ್ಲಿ ಮೂರು ಸತಿ ಮುಳುಗಿನೇ ಬರೋಣ ಅಂತ ಅಂದ್ಬಿಟ್ಟು ನಾವು ಪ್ರಯಾಗ್ರಾಜ್ಗೋ ಅಥವಾ ನರಸೀಪುರಕ್ಕೋ ಹೋಗೋದಕ್ಕಾಗಲಿಲ್ಲ. ಸೊ ಇಲ್ಲೇ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋಣ ಅಂತ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಹಾಗೆಯೇ ಮಾಘ ಮಾಸದ ಪೂಜೆನೂ ಇತ್ತಲ್ವ, ಎರಡನ್ನೂ ಅಟೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿಗೆ ಬಂದಿರೋವಂಥದ್ದು. ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆದ್ವಿ. ರೆಡಿ ಆದ ತಕ್ಷಣ ಹಿಂದೆಗಡೆ ಏನು ಪೆಂಡಾಲ್ ಅಂತ ನೀವು ನೋಡ್ತಿದ್ರೆ ಅಲ್ಲೇ ಅನ್ನದಾನ ನಡೀತಿರುವಂಥದ್ದು. ಅನ್ನದಾನ ಅಂದರೆ ಏನು, ಬರೀ ಅನ್ನ ಸಾಂಬಾರು ಆ ರೀತಿ ಅನ್ನ. ಒಂದು ಮದುವೆ ಮನೆಗೆ ಹೆಂಗೆ ಟಿಪಿಕಲಾಗಿ ಅಡುಗೆ ಮಾಡಿಸ್ತಾರೋ ಹಂಗೆ ಇಲ್ಲೂ ಅಡುಗೆ ಮಾಡಿಸ್ತಾರೆ. ನಾವು ಫಸ್ಟಿಗೆ ಕೂತಿದ್ವಿ, ಆಮೇಲಿಂದ ಯಾರೋ ಬಂದು ಕೂತ್ಕೊಂಡ್ಬಿಟ್ರು ನಾವು ಸ್ನಾನಕ್ಕೆ ಹೋದಾಗ. ಸರಿ ಆಯಿತು ಅಂದ್ಬಿಟ್ಟು ಹೊರಡ್ತಿದ್ವಿ. ಅಷ್ಟು ಬೇಗ ಬಂದು ನಮ್ಮ ಅಣ್ಣ ಇಲ್ಲ ಟೇಬಲ್ ಹಾಕ್ಕೊಡ್ತೀನಿ ನೀವು ಕೂತ್ಕೊಳ್ಳಿ ಇಲ್ಲೇನೆ ಅಂತ ಹೇಳ್ಬಿಟ್ಟು ಟೇಬಲ್ ಹಾಕ್ಕೊಟ್ರು. ಸದ್ಯ ಬಿಡು, ಫಸ್ಟ್ ಪಂಕ್ತಿಲಿ ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡ್ವಿ.
ನೀವೇ ನೋಡ್ತಿರ್ಬೋದು ಎಷ್ಟು ವೆರೈಟಿ ಅಡುಗೆ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇದ್ರ ಜೊತೆಗೆ ಅನ್ನ, ಸಾಂಬಾರು, ಮಜ್ಜಿಗೆ, ರಸಮ್ ಇದೆಲ್ಲ ಇತ್ತು. ತುಂಬಾ ಚೆನ್ನಾಗಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸುಮ್ಮನೆ ಏನೋ ಮಾಡಿಸ್ಬೇಕಲ್ಲ ಅಂತ ಮಾಡಿಸಿರ್ಲಿಲ್ಲ, ಅಷ್ಟೇ ಚೆನ್ನಾಗಿ ಮಾಡಿಸಿದ್ರು. ನಮ್ಮದು ಮೊದಲನೇ ಪಂಕ್ತಿ ಆಗಿರೋದ್ರಿಂದ ಚೆನ್ನಾಗಿ ಊಟ ಮಾಡಿದ್ವಿ. ಜೊತೆಗೆ ನನ್ನ ತಮ್ಮನೂ ಬಂದಿದ್ದ, ಅಕ್ಕ ನಾನು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಜೊತೆ ನಿಂತ್ಕೊಂಡು ವ್ಲಾಗ್ ಮಾಡ್ತಿದ್ದ. ಮಾಘ ಮಾಸದ ಪೂಜೆ ಅಂತ ಹೇಳಿದ್ರೆ ಅದನ್ನು ಸುಮ್ಮನೆ ಮಾಘ ಮಾಸದ ಪೂಜೆ ಅನ್ನೋದು. ಆದರೆ ಇಲ್ಲಿ ನಾವು ದೇವ್ರನ್ನೆಲ್ಲ ಕೂರಿಸಿ ಕಳಶನೆಲ್ಲ ಮಾಡಿ ನೀಟಾಗಿ ಪೂಜೆ ಮಾಡಿ ಹರಿಕತೆ ಮಾಡಿಸುವಂಥದ್ದು. ಇದನ್ನ ಯಾಕೆ ಮಾಘ ಮಾಸದ ಪೂಜೆ ಅಂತೀವಿ ಅಂದರೆ, ನಾವು ತಿಂಗಳುಗಳನ್ನ ಹೇಳ್ತೀವಲ್ಲ, ಜ್ಯೇಷ್ಠ, ಆಷಾಢ, ಶ್ರಾವಣ ಅಂತ, ಅದೇ ರೀತಿ ಮಾಘ ಮಾಸದ ಸೀಸನಲ್ಲಿ ಪೂಜೆ ಮಾಡ್ತೀವಿ ನಾವಿಲ್ಲಿ. ಅದಕ್ಕೋಸ್ಕರ ಇದನ್ನು ಮಾಘ ಮಾಸದ ಪೂಜೆ ಅಂತ ಹೇಳುವಂಥದ್ದು. ನೋಡ್ತಿರ್ಬೋದು ಇಲ್ಲಿ ಹರಿಕತೆ ಎಲ್ಲ ಮಾಡ್ತಿದ್ದಾರೆ, ಎಷ್ಟೊಂದು ಜನ ಕೂತ್ಕೊಂಡು ಕೇಳ್ತಿದ್ರು.
ಇಬ್ರು ಹಾಕೊಂಡು ಊಟ ಮಾಡಿದ್ರು. ಅಣ್ಣ ಮನೆಯವ್ರಿಗೆ ಐ ಎಷ್ಟು ನೀರಿತ್ತೋ ಅಷ್ಟೊಂದು, ಎಷ್ಟು ಅನ್ನ ಸಾರಿತ್ತೋ ಅಷ್ಟೊಂದು ನೀರು ದುಡ್ಡು ಕೊಡ್ಬಿಟ್ಟು ಬಾರೋ, ಟೈಮ್ ಆಗೋಯ್ತು, ಸೆಕೆಂಡ್ ಶೋ ಪಿಕ್ಚರ್ ಬಿಟ್ಬಿಡ್ತಾರೆ. ಅಣ್ಣ ಈಗೆಲ್ಲ ಸಿನಿಮಾ ಕರ್ಕೊಂಡು ಹೋಗೋ ಫ್ರೆಂಡ್ಸ್ ಯಾರು ಇಲ್ಲ ಇವಾಗ.
ಇವತ್ತು ನಮ್ಮ ಅಕ್ಕನ ಜೊತೆ ಬಂದೈತೆ. ನೀನು ಫಸ್ಟ್ ಟೈಮ್ ಅಲ್ವಾ ನೀವು ಬಂದಿರೋದು ನನ್ನ ಜೊತೆ?
ಯಾಕೆ? ಸಿನಿಮಾ ಥಿಯೇಟರ್ ಬಂದೇ ಇಲ್ಲ. ಸಿನಿಮಾ ಎಲ್ಲ ಯಾವ್ದ್ರಲ್ಲಿ ಬರ್ತದೆ?
ನೀಲಿ, ಏನಕ್ಕೆ ಆ ಗಂಡಿಗೆ ನೀವು ಅಸಿಸ್ಟೆಂಟಾ ಇಲ್ಲ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಾ ಅವನ್ನ?
ಎಲ್ಲ ಮೊಬೈಲ್ ಅಲ್ಲಿ ಬರ್ತದೆ. ಕರ್ಕೊಂಡು ಹೋಗಿದ್ನಲ್ಲ, ಒಂದು ಖುಷಿ ಆಗೋಯ್ತು. ಬಟ್ಟೆ ತಂದು ಮಡಗಿದ್ಲು, ಮುಚ್ಚಳ ತೆಗೆದು ಜೀವ ದಡ ಅಂದೋಯ್ತು. ಅಯ್ಯೋ ನೀರು ಒಂದು ಇನ್ನೊಂದು ತೆಗಿತಾಳೆ, ಅದು ನೀರು. ಈ ದೇವರಾಣೆ ಅಡಿಗೆ ಮಾಡಿದ್ರೆ, ನಮ್ಮ ಅಮ್ಮ ಅಡಿಗೆ ಮಾಡಿದ್ರೆ ಅಂತ ಏನಾಣೆ ಇಟ್ಟವಳೆ.
ನೋಡಿ, ಎಷ್ಟು ಜೋಪಾನಾಗಿ ನೀರ್ ತಂದು ಸಣ್ಣ ಕುಯ್ತಾವ್ ನೋಡೋನು.
ಇವಳು ಬಾಯಿ ಹೊಡೆಯಕ್ಕೆ ಶುರು ಮಾಡಿದ್ಲು.
ನಿಮ್ಮ ಮಗನ ಅಸಿಸ್ಟೆಂಟ್ ಮಾಡ್ಕೊಬಿಟ್ಟವ್ರೆ ಅಕ್ಕ ಅವರು. ಬನ್ನಿ ಹೋಗೋದ.
ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಬರ್ತಿದ್ವಿ. ಅಲ್ಲಿ ನೋಡಿದ್ರೆ ಒಂದು ಆಟೋಲಿ ಮೂರು ಕೋತಿಗಳು, ಪಾಪ ಅವ್ರು ಏನೇನೋ ಸಾಮಾನು ನೀರಿನ ಬಾಟಲೆಲ್ಲ ಇಟ್ಟಿದ್ರು, ಅದನ್ನೆಲ್ಲ ಫುಲ್ ಚಿಂದಿ ಮಾಡಿ ಆರಾಮಾಗಿ ಎಂಜಾಯ್ ಮಾಡ್ತಿದ್ದಾವೆ.
ಕೋತಿ ನಡಿ ಮುಸ್ತಫಾ, ನಡೀರಿ ಮುಸ್ತಫಾ, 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 ಓಯ್ ಮುಸ್ತಫಾ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆ ಕಡೆಯಿಂದ ಬರ್ತಾ ಟಿಪ್ಪು ಸುಲ್ತಾನ್ ಪ್ಯಾಲೇಸ್ಗೆ ಹೋಗಿದ್ವಿ. ನೋಡ್ಕೊಂಡು ವಾಪಸ್ ಬರ್ಬೇಕಾದ್ರೆ ನೆನಪಾಯಿತು ನಾವು ವೀಡಿಯೋನೇ ಮಾಡ್ಕೊಂಡಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಹೊರಗಡೆಯಿಂದ ಕಲರ್ ಕೆತ್ತನೆ ಮಾಡಿದ್ರಲ್ಲ, ಅದನ್ನು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ, ಬೇಜಾರು ಮಾಡ್ಕೊಬೇಡಿ.
ಏನಕ್ಕೆ? ಹಾಂ, ಅದಕ್ಕೆ ಫಸ್ಟ್ ಮನೇಲಿ ಏನಿರುತ್ತೋ ಅದನ್ನು ತಿನ್ಕೊ ಬಂದ್ಬಿಡ್ಬೇಕು. ಇಲ್ಲ ಅಂತಂದರೆ ಎಲ್ಲೋದ್ರೂ ಅನ್ನನೇ ಸಿಕ್ಕಲ್ಲ. ಬಸ್ ಸ್ಟ್ಯಾಂಡ್ವರೆಗೂ ಹಿಂಗೆ ಬಟ್ಟೆ ಬಟ್ಟೆಗಳೆಲ್ಲ ಇಟ್ಕೊಂಡು ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಿರೋದು. ಬಸ್ಸು ಕೈ ತೋರ್ಸಿದ್ವಿ, ನಿಲ್ಲಿಸ್ಲೇ ಇಲ್ಲ ಕಂಡಕ್ಟರ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಲ್ಲಿವರೆಗೂ ಈಗ ನಡ್ಕೊಂಡು ಹೋಗ್ಬಿಟ್ಟು ಬಸ್ ಹತ್ಕೊಂಡು ಮೈಸೂರಿಗೆ ಹೋಗ್ಬೇಕು. ಎಲ್ರ ಮುಖದಲ್ಲೂ ಬೆವ್ರು ಕಡ್ದೋಯ್ತೈತೆ. ಅಲ್ಲಿ ನೋಡಿಯಕ್ಕಲ್ಲಿ ಕ್ಯಾಮ್ರಾ ಆ ಕಡೆ ತಿರುಗಿಸಿದ್ರೆ ಮಾನ ಮರ್ಯಾದೆ ಹೊಟ್ಟೋಯ್ತದೆ ಅವ್ರಿಬ್ರದ್ದು.
ಎಲ್ಲಿ?
ಇಲ್ಲೇ
ಇಲ್ಲಿ.
ಅಲ್ಲಿ
ಪಬ್ಲಿಕ್ ಪ್ಲೇಸಲ್ಲಿ ಹೇಗಿರಬೇಕು ಅನ್ನೋ ಒಂದು ಚಿಕ್ಕ ಕಾಮನ್ ಸೆನ್ಸ್ ಅವ್ರಿಗಿರಲಿಲ್ಲ. ತುಂಬ ಜನ ಪಬ್ಲಿಕ್ ಓಡಾಡ್ತಿದ್ರು, ಅವ್ರ ಮುಂದೆನೇ ನಿಂತ್ಕೊಂಡು ಅವತಾರಗಳನ್ನೆಲ್ಲ ಆಡ್ತಿದ್ರು. ನಾವು ಹೋಗಿದ್ದಿದ್ದು ಸಂಡೇ ಆಗಿದ್ದರಿಂದ ಬಸ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ಬಸ್ಸೇ ಸಿಗ್ತಿರ್ಲಿಲ್ಲ. ಆಮೇಲೆ ಫೈನಲಿ ಬಸ್ ಸಿಕ್ತು, ಬಸ್ಸನ್ನು ಹತ್ಕೊಂಡು ಮನೆಗೆ ಬಂದ್ವಿ. ಇವತ್ತು ನಮ್ಮ ಮಮ್ಮಿ ರಜಾ ಹಾಕಿರೋದ್ರಿಂದ ಏನು ಬೇಕು ಅಂತೆಲ್ಲ ಕೇಳಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಶಾವಿಗೆ ಒತ್ತು ಶಾವಿಗೆ ಮಾಡಿಕೊಡ್ತೀನಿ, ಟೈಮ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಒತ್ತು ಶಾವಿಗೆನ ಮಾಡಿಕೊಡ್ತಿದ್ದಾರೆ ಇವತ್ತು ನಮ್ಮಮ್ಮ.
ಅಯ್ಯೋ,
ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಸಾಂಬಾರು ಜೊತೆ ಶಾವಿಗೆ,
ಹಳ್ಳಿ ಸ್ಟೈಲ್ ಚಿಕನ್ ಸಾರು ಸ್ಯಾಮ್ಗೆ.
ಹಳ್ಳಿ ಸ್ಟೈಲ್ ಚಿಕನ್ ಸಾಂಬಾರು ಜೊತೆ ನಾ ಏನು ನಾಟಿ ಕೋಳಿ ಸಾಂಬಾರು ಜೊತೆ ಒತ್ತು ಶಾವಿಗೆ.
ಹ್ಞೂ,
ಏನು ಸೂಪರ್ ಕಾಂಬಿನೇಷನ್ ಗೊತ್ತಾ ಇದು. ಇಲ್ಲಿ ಹಿಂಗೆಲ್ಲ ಮಾಡಿ ಇದರೊಳಗೆ ಹಾಕಿ ನೀಟಾಗಿ ಇದರಲ್ಲೆಲ್ಲ ಗನ್ನಲ್ಲಿ ನೀಟಾಗಿ ಪ್ರೆಸ್ ಮಾಡಿದ್ರೆ ಈ ರೀತಿ ಉದ್ದ ಉದ್ರಾಗಿರೋ ಶಾವಿಗೆ ರೆಡಿ ಆಗುತ್ತೆ.
ಇನ್ನು ಬೇಯಿಸ್ಬೇಕದು.
ನಮ್ಮ ಮಮ್ಮಿ ರೆಸಿಪಿ ಇದು. ನಮ್ಮ ಮಮ್ಮಿ ಇವತ್ತು ರಜೆ ಹಾಕಿರೋದಕ್ಕೆ ಈ ಥರ ರೆಸಿಪಿ ಮಾಡ್ತಿರೋದು.
ಹಳ್ಳಿ ಸ್ಟೈಲ್.
ಫ್ರೀಯಾಗಿದ್ದಾಗ ಈ ಥರ ಎಲ್ಲ ಮಾಡ್ಕೊಡೋದು ನಮ್ಮ ಅಲ್ಲ. ಇವತ್ತು ರಜೆ ಹಾಕಿರೋದಕ್ಕೆ ಮಕ್ಕಳಿಗೆ ಎಲ್ಲ ಈ ಥರ ಮಾಡಿಕೊಡೋದು. ಕೆಲಸಕ್ಕೆ ಹೋದರೆ ಅವೆಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೆ ಇರಿ ಅನಿಸ್ತೈತೆ ನೀಟಾಗಿ.
ತಟ್ಟೆಗಳು ಒಳಗಡೆಗೆ ಹಾಕು ಒಂದೆರಡು.
ಹೇಯಪ್ಪ ಅಯ್ಯಪ್ಪ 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 ಮತ್ತು ಶಾವಿಗೆ
ರೌಂಡ್ ರೌಂಡಾಗಿ ಸುತ್ತು.
ಹ್ಞೂ ಹ್ಞೂ ಲಾಸ್ಟಲ್ಲಿ ಮಿಕ್ಕಿದ್ನ ಹೋಗೋಗಿ. ಇದು ಬೇಯಿಸಿ ತಿನ್ನೋದಕ್ಕಿಂತ ಈ ಥರ ಹಸಿ ತಿನ್ನೋದೇ ಇಷ್ಟ ಆಗೋದು.
ಹ್ಞೂ.
ಇದು ಕೈಮಾ ಎಲ್ಲ ಅಲ್ಲಮ್ಮಿ, ಆ ಕೈಮಾ ಉಂಡೆ ಕಟ್ಬೇಕಾದ್ರೆ ಅರ್ಧಕ್ಕೆ.
ಏ, ಹಳ್ಳಿಲೆಲ್ಲ ಇನ್ನು ಇದು ಬೇಯಿಸಲ್ಲ ಇದನ್ನು.
ಹ್ಞೂ
ನಿಮ್ಮ ಅಪ್ಪ ಬೇಯಿಸು ಬೇಯಿಸು ಅನ್ನೋದು. ಒಂದ್ಸಲ ಅವಾಗ ಬೇಯಿಸು ಅಂತ. ಅಜ್ಜಿಯವರೆಲ್ಲ ಬೇಯಿಸಲ್ಲ, ಬರೀ ಹಿಂಗೆ ಮಾಡಿ ಹಿಂಗೆ ತಿನ್ಕೊಳ್ಳೋದಷ್ಟೆ.
ಹ್ಞೂ ಇದನ್ನು ಬೇಯಿಸ್ಬೇಕು, ಸ್ಟೀಮರಲ್ಲಿಟ್ಟು ನೀಟಾಗಿ ಬೇಯಿಸ್ಬೇಕು. ಬೇಯಿಸಿದ್ರೆ ಒತ್ತು ಶಾವಿಗೆ ರೆಡಿ.
ಹ್ಞೂ, ಆಗೋಯ್ತು. ಹ್ಞೂ, ಸ್ಕೋಪ್ ಕೊಟ್ಕೊಂಡು ಸ್ಪೂನಲ್ಲೆಲ್ಲ ತಿಂತಿದ್ದಾಳೆ ಅಂತ ಅಂದ್ಕೊಂಬಿಡಿ. ಇದನ್ನು ಕೈಯಲ್ಲಿ ತಿಂದರೆ ಫುಲ್ ಎಲ್ಲ ಕಲಸೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಶಾವಿಗೆನ ಕಟ್ ಮಾಡಿಕೊಂಡು ಸಾಂಬಾರನ್ನ ಹಾಕ್ಕೊಂಡು ಈ ರೀತಿ ತಿಂದರೆ ನೀಟಾಗಿ ಸಾಂಬಾರು ಜೊತೆ ತಿನ್ಬೋದು. ಇಲ್ಲ ಕೈಯಲ್ಲಿ ಹಿಂಗೆ ಕಚ್ಚಾ ಪಚ್ಚ ಅಂದ್ಕೊಂಡು ತಿಂದರೆ ಸಿಕ್ಕಾಪಟ್ಟೆ ಅಸಹ್ಯ ಅನಿಸುತ್ತೆ. ಅದ್ರ ಬದಲು ಈ ರೀತಿ ನೀಟಾಗಿ ಸ್ಪೂನಲ್ಲಿ ಎತ್ಕೊಂಡು ತಿನ್ಬೋದು. ಪೀಸ್ನು ಸ್ಪೂನಲ್ಲಿ ತಿಂತೆ ಅಂತೆಲ್ಲ ಕೇಳಿಬಿಡಿ, ಅದನ್ನು ಕೈಯಲ್ಲೇ ತಿನ್ನೋದು. ಇದನ್ನು ಅಷ್ಟೇ, ಅನ್ನ ಏನಾದ್ರು ಆಗಿದ್ದರೆ ನಾವು ಕೈಯಲ್ಲೇ ತಿನ್ನೋದು. ಆದರೆ ಇದು ಒಟ್ಟು ಶಾವಿಗೆ ಆಗಿರೋದ್ರಿಂದ ಈ ರೀತಿ ತಿಂದ್ರೇ ಇದು ಚೆನ್ನಾಗಿ ಅನ್ಸೋದು. ಎಷ್ಟು ಉದ್ರುದ್ರಾಗಿದೆ ಗೊತ್ತೇ ಸಾಮ್ಗೆ. ಥರ ನಾಟಿ ಕೋಳಿ ಸಾರನ್ನ ಹಿಂಗೆ ಹಾಕ್ಕೊಂಡು ಹಿಂಗೆ ಶಾವಿಗೆನ ಎತ್ಕೊಂಡು ತಿಂತಿದ್ರೆ ಹೆಂಗಿರ್ತದೆ ಮಮ್ಮಿ?
ಅದೇನೋ ಜುಟ್ಟು ಕುಣಿತಿದೆ ಅಂತಾರಲ್ಲ ಹಂಗೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಹ್ಞೂ, One more one more.
ಹ್ಞೂ, ಅಷ್ಟು ಚೆನ್ನಾಗಿರುತ್ತೆ. ಕೈಯಲ್ಲಿ ತಿಂದರೆ ಫುಲ್ ಎಲ್ಲ ಕಚ್ಚಾ ಪಿಚ್ಚಿಯಾಗಿ ಹೋಗುತ್ತೆ. ನಮ್ಮ ಮನೆಗೆ ಬಂದು ಯಾರು ಏನಾದ್ರು ರೆಸಿಪಿ ಕೇಳ್ತಾರೆ ಅಂದರೆ ಅದು ಈ ಒಚ್ಚಾವಾಗಿದ್ದೀನಿ ಆಂಟಿ ಇದನ್ನು ಮಾಡಿಕೊಡಿ ಸಾಕು ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ. ಫೈನಲಿ ಈ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಈ ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಪೂಜಾಸ್ ಲೈಫ್ ಸ್ಟೈಲ್ ಕನ್ನಡ ವ್ಲಾಗನ್ನು ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. See you on next vlog guys, bye.